ಆತ್ಮೀಯರೇ ನಮಸ್ಕಾರ. ಸುಮಾರು 25 ವರ್ಷಗಳ ಹಿಂದೆ ನಡೆದಂಥ ಒಂದು ಘಟನೆ ನನ್ನ ಮನಸ್ಸಿನೊಳಗೆ ಹಚ್ಚ ಹಸಿರಾಗಿ ಉಳಿದೈತಿ. ಆ ಸ್ವಾರಸ್ಯಕರವಾದ ಘಟನೆ ಒಂದನ್ನು ತಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಶಂಕರಹಟ್ಟಿ ಅಂತ ಐತಿ ಊರು, ಹಾರೂಗೇರಿ ಕ್ರಾಸಿಂದ ಅತನಿಗೆ ಹೋಗೋ ರೋಡ್ನೊಳಗೆ. ಸಂಕರಹಟ್ಟಿ ಒಳಗೆ ಅದಕ್ಕೆ ಸಂಕರಹಟ್ಟಿ ಸಂಕರಹಟ್ಟಿ ಅಂತಾರೆ. ಶಂಕರಹಟ್ಟಿ ಅದು ಬಾಯಿ ಮಾತಿನೊಳಗೆ ಸಂಕರಹಟ್ಟಿ ಐತಿ. ಸಂಕರಹಟ್ಟಿ ಒಳಗೆ ಗಣಪತಿ ಕುಂಡಿಸ್ತಾರೆ. ಗಜಾನನ ಉತ್ಸವ ಸಮಿತಿ, ಸಾರ್ವಜನಿಕ ಗಜಾನನ ಉತ್ಸವ ಸಮಿತಿ ಅಂತ ಹೇಳಿ. ಆ ಸಮಿತಿಯವ್ರು ಬಂದು, ಇಲ್ರಿ ನೀವು ನಮ್ಮೂರ ಗಣೇಶ ಉತ್ಸವಕ್ಕೆ ಅತಿಥಿಯಾಗಿ ಬರಬೇಕು ಅಂಥೇಳಿ ರಬಕವಿಗೆ ಬಂದು ನನಗೆ ಆಹ್ವಾನ ಮಾಡಿದರು. ನನಗೂ ಆಗ ಮಾತಾಡೋ ಹುರುಪ, ಏ ಬರ್ತಾನೆ ಹೇಳ್ರಿ ಅಂತ ಹೇಳಿ. ಎರಡು ಪುಸ್ತಕ ಪ್ರಿಂಟ್ ಆಗಿದ್ವು, ಸಾಹಿತಿ ಅಂಥೇಳಿ ಗುರುತಿಸ್ಕೊಳಕತ್ತಿದ್ನಿ. ನನ್ನ ಬೆನ್ನ ನಾನ ಚಪ್ಪಲ್ಸ್ಕೊಳ್ತಿದ್ನಿ. ಅಂಥ ಸಂದರ್ಭದೊಳಗೆ ಯಾರೇ ಮಾತಾಡಕ್ಕೆ ಕರೆದ್ರೆ ನನಗೆ ಖುಷಿಯೋ ಖುಷಿ. ಸಂಕ್ರಟ್ಟಿ ಅಂದ ಕೂಡಲೇ ಮತ್ತೆ ಹೆಂಗ್ರಿ ಬರೋದು ವ್ಯವಸ್ಥೆ ಅಂತ ಕೇಳಿದ್ನಿ. ಇಲ್ಲ ಸರ, ನೀವು ಹಾರೂಗೇರಿ ಕ್ರಾಸ್ ತಕ ಬಸ್ಸಿಗೆ ಬರ್ರಿ, ಅಲ್ಲಿಂದ ಯಾರೇ ನಮ್ಮವ್ರು ಬಂದ ನಿಮ್ಮನ್ನು ಕರ್ಕೊಂಡು ಹೊಕ್ಕಾರು ಅಂತಂದ್ರು. ಬಸ್ಸುಗಳು ಆಗ ಭಾಳ ಇದ್ದಿದ್ದಿಲ್ಲ, ಬಸ್ಸಿನ ಸಂಖ್ಯೆನೂ ಭಾಳ ಕಡಿಮೆ ಇತ್ತು. ಮತ್ತು ಹಾರೂಗೇರಿ ಕ್ರಾಸ್ ಅಂದ್ರೆ ಬಿಕೋ ಅಂತಿತ್ತಾಗ 20-25 ವರ್ಷದ ಹಿಂದೆ. ಈಗೆಲ್ಲ ಅಂಗಡಿಗಳಾಗ ಹೋಗಿ ವಾಹನಗಳು ಭಾಳಷ್ಟು ಅಡ್ಡಾಡ್ತಾವೆ, ಆ ಮತ್ತು ಬೇರೆ. ಆಗ ಹಾರೂಗೇರಿ ಕ್ರಾಸ್ನ್ಯಾಗ ಒಬ್ಬರ ನಿಂದ್ರುದಂದ್ರೆ ಒಂದು ಭಯಾನಕ ವಾತಾವರಣ ಅನಿಸ್ತಿತ್ತು. ಅದು ರಾತ್ರಿ ಹೊತ್ತಂದ್ರೆ ತೀರಾ ಕೆಟ್ಟ. ಮುಂದೆ ಗಡಿ ನಾನು ಇಲ್ಲಿ ಯಾರಕ್ಕನ ರೆಡಿಯಾಗಿ ದಾಡಿ ಗೀಡಿ ಮಾಡ್ಕೊಂಡು ಅಗದಿ ಇಸ್ತ್ರಿ ಮಾಡಿದ ಅರಿವಿ ಹಾಕ್ಕೊಂಡು ತಯಾರಾಗಿ ಹೋದ್ನಿ. ಕೈಯಾಗ ಒಂದು ಸಣ್ಣ ಬ್ಯಾಗ್ ಹಿಡ್ಕೊಂಡು ಹೋದ್ನಿ. ಹಾರೂಗೇರಿ ಕ್ರಾಸ್ ಹೋಗಿ ಇಳದ್ನಿ. ಆಗ ಮೊಬೈಲ್ ಇದ್ದಿದ್ದಿಲ್ಲ ಇನ್ನು, ಬರೀ ಲ್ಯಾಂಡ್ ಫೋನ್ ಇದ್ದವು. ಮತ್ತು ಕ್ರಾಸ್ನ್ಯಾಗ ಹೋಗಿ ಯಾರಿಂದ ಯಾರಿಗೆ ಹಚ್ಚೋದಲ್ಲಿ ಫೋನ್. ಹೋದ್ನಿ, ನಿಂತ್ನಿ. ಕತ್ಲಾತು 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 ಕತ್ಲಾಕೈತೆ ಹಂಗೆ. ಸುಮಾರು 8, 8:30 ಆತ ಟೈಮ್. ಆ ಕಡೆ ಈ ಕಡೆ ನೋಡ್ತನು, ಯಾರೊಬ್ಬರು ಇಲ್ಲ. ನನಗೆ ಟಕಕ್ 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 ಅಂಜಿಕೆ ಶುರು ಆತು. ದೆವ್ವ ಪಾವು ಬಂದು ಅಂದ್ರೆ ಹೆಂಗೋಪ ಅಂತೇಳಿ. ಹಿಂಗೆ ಒಂದು ಕಡೆ ನೋಡವ, ಅದು ಮನುಷ್ಯರಂಗ ರೂಪ, ಯಪ್ಪ ಏನು ಇದು ದೆವ್ವ ಐತೇನೋ ಅಂಥೇಳಿ ವಿಚಾರ ಮಾಡಿ ಮತ್ತೆ ಹಿಂಗೆ ಸಮೀಪಕ್ಕೆ ನೋಡಿದ್ರಾಗ ಅದೊಂದು ಯಾವುದೋ ಒಂದು ಗಿಡದ ಬಡ್ಡಿ ಇರ್ತಿತ್ತು. ಹಿಂಗೆ ಎರಡು ಮೂರು ಕಡೆ ನೋಡಿದಾಗ ಹಂಗೆ ಹಂಗೆ ಭಯ ಅನ್ಸು. ನಾವು ಏನು ಕಲ್ಪನೆ ಮಾಡ್ಕೊಂಡು ನೋಡ್ತೀವಲ್ಲ ಅದ ಕಾಣಿಸ್ತೈತಿ. ನೀವು ಬೇಕಾದ್ರೆ ಹಿಂಗೆ ಪರೀಕ್ಷೆ ಮಾಡಿ ನೋಡ್ರಿ, ಇದು ಹಿಂಗೆ ಐತೇನೋಪ್ಪ ಅಂತ ನಾವು ಹಂಗೆ ಕಲ್ಪನೆ ಮಾಡ್ಕೊಂಡು ನೋಡ್ರೆ ಅದು ನಮ್ಮ ಕಣ್ಣಿಗೆ ಹಂಗೆ ಕಾಣಿಸ್ತೈತಿ. ನನಗೆ ಹಂಗೆ ಆಗಕೈತಿ. ಅಂಜಿದ್ ನಿಮ್ಮ ಭಯಂಕರ. ಮುಂದೆ ಭಾಳೊತ್ ಮೇಲೆ ಒಬ್ಬ ಮನುಷ್ಯ ಸೈಕಲ್ ತೊಗೊಂಡು ಬಂದ. ಸೈಕಲ್ ಮೇಲೆ ಹತ್ತಿ ಬಂದ. ಹಂಗೆ ಒಂದು ಕಾಲ್ ನೆಲಕ್ಕೆ ಹಚ್ಚೋದು ಇದನ್ನು ಮಾಡೋದು ಅದ್ರ ತುಳಿ ಅವನು ಹುಡುಗಿದ್ದ, ಭಾಳ ದೊಡ್ಡವಲ್ಲ, ಒಂದು 15-16 ವರ್ಷದ ಹುಡುಗ ಬಂದ. ಯಪ್ಪ ಏನು ಮನುಷ್ಯ ಅದನೋ ದೆವ್ವ ಅದಾನೋ ಅಂತ ಅಂಜಿಕೆ ನನಗೆ. ಟುಕು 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 ಬಂದ. ಬಂದವನ ಯಾರೂ ಇದ್ದಿದ್ದಿಲ್ಲ, ನನ್ನ ಅಂತಕ್ಕೆ ಬಂದ. ನಾ ಮೊದ್ಲ ಅಂಜಾಕತ್ತಿದ್ನಿ, ಮನುಷ್ಯ ದೆವ್ವ ಏನು ಅಂತೇಳಿ. ಅವ್ನು ಬಂದವನ, ಸರ್ ನೀವು ಸಾಯ್ತೀರಿ ಅಂದ. ಮತ್ತೇನು ಮುಗ್ದ ಹೋತು, ಎದಿ ತಣ್ಣಗ ಆತ್ ನಾನು. ನೀವು ಸಾಯ್ತೀರಿ ಅಂದ. ಯಪ್ಪ ಎದಿ ಹೊಡ್ಕೊಳಕೈತಿ. ಏನು ಮಾರಾಯ ಅಂತ ಯಾಕರೆ ಅತಿಥಿಯಾಗಿ ಬಪ್ಪು ನೀ ಇಲ್ಲಿ ಯಾಕರೆ ಬನ್ನಿ ಮಾರಾಯ ನೀ ಅಲ್ಪ ಯಾರು ನೀ ಅಂತ ಕೇಳಿ. ನಾ ಸಂಕ್ರಟ್ಟಿ ಅವ್ರಿ ಅಂತ. ಮತ್ತು ನಾ ಸಾಯ್ತನತಿಲ್ಲ, ಯಾರು ಹಿಂಗ್ಯಾಕೆ ಮಾತಾಡ್ತೀವೋ ಮಾರಾಯ, ಯಾರು ಹೇಳ್ಯಾರ ನನಗೆ? ಇಲ್ರಿ ನೀವು ಸಾಯ್ತೀರತ್ ಹೇಳ್ಯಾರ ನನಗೆ. ಸಾಯ್ತಿ ಅಂತ ಹೇಳ್ಯಾರು. ಗಾಬ್ರಿ. ಆಮೇಲೆ ವಿಚಾರ ಮಾಡಿದ್ನಿ, ಬಹುತೇಕ ಇವ ಸಾಹಿತಿ ಬರ್ತಾರು ಕರ್ಕೊಂಬಾ ಅಂತ ಹೇಳ್ಯಾರು, ಅದಕ್ಕೆ ನೀವ ಸಾಯ್ತೀರಿ ಏನ್ರಿ ಸಾಯ್ತಿ ಏನ್ರಿ ಅದು ಕೇಳಕ್ಕೆ ಹಿಂಗೆ ಅನ್ನಕತ್ತಾನ ಅಂತೇಳಿ ಕಲ್ಪನೆ ಮಾಡ್ಕೊಂಡ, ನೀ ಈ ಗಣಪತಿ ಕುಂಡಸ್ತಾರ ಅವ್ರ ಬಗ್ಗೆ ಎಂತಮ್ಮ ಅಂತ ಕೇಳಿದೆ. ಹೌದ್ರಿ, ನೀವ ಸಾಯ್ತಿ ಏನ್ರಿ ಅಂದ. ನೀವ ಸಾಯ್ತೀರಿ ಏನ್ರಿ ಅಂದ. ಹೌದ, ಹಂಗಾರ ಬರ್ರಿ ಹೋಗುನು ಅಂದ. ಮತ್ತೇನಪ್ಪ ಕರ್ಕೊಂಡು ಹೋಗಿ ವಾಹನ ಕಳಿಸ್ತೇನೆ ಅಂದಿದ್ರು, ಮತ್ತೆ ಎಲ್ಲಿ ಐತಿ ಏನು? ಏ ತಂದನಲ್ಲೇನ್ರಿ ಇದನ್ನ ಅಂತ ಅವ್ನು ಸೈಕಲ್ ತೋರಿಸಿದ್ರು. ಹತ್ತು ಬಿಡಪ್ಪ ನೀ, ಹಿಂದೆ ಕ್ಯಾರಿಯರ್ ಇತ್ತು, ಹತ್ತಪ್ಪ ನೀ ನನ್ನ ಕುಣಿಸ್ಕೊಂಡು ಹೊಡಿತಿ ಸೈಕಲ ಅಂತ ಕೇಳಿದ್ನಿ ಅವನು. ಹೇ ಇಲ್ರಿ ಅಂದ. ಮತ್ತೆ ಹೆಂಗೆ ಹೋಗಪ್ಪ ನೀ, ನಿಮಗೆ ಸೈಕಲ್ ಡಬಲ್ ಸೀಟ್ ಹೊಡ್ಯಾಕ ಬರ್ತೈತ, ಅವ್ರು ಹೇಳಿ ಕಳಿಸ್ಯಾರ್ರಿ ಅಂತಂದ. ನೋಡ್ರಿ ಅತಿಥಿ ಫಜೀತಿ ಪ್ರಸಂಗ ಹೆಂಗಾತ. ಹಾತಳಪ್ಪ ಅಂತೇಳಿ ಸೈಕಲ್ ನಾನು ತೊಡಿದ್ನಿ. ಹಿಂದ ಹುಡುಗನ ಕರ್ಸ್ಕೊಂಡು ಕುಂಡಿಸ್ಕೊಂಡ ಅಲ್ಲಿ ಹೋಗಿ ನೋಡ್ತನು, ಏನೂ ತಯಾರಿ ಇಲ್ಲ. ಆಗ ಜಮಖಾನ ಹಾಸ್ ಎರಡು ಟ್ಯಾಕ್ಟರ್ ತಂದು ನಿಂದ್ರಿಸ್ಯಾರು, ಅದ್ರ ಮೇಲೆ ಜಮಖಾನ ಹಾಸೋದು, ಕಂಬ ಕಟ್ಟೋದು, ಆ ಜೊತೆ ಮೈಕ್ ಕಟ್ಟೋದು ಮಾಡಾಕತ್ತಾರ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ ಅಂತೇಳಿ ಹಾಡ ಹಚ್ಚಾರು. ಯಾರೊಬ್ರು ಇಲ್ಲಿ ಕಟ್ಟಿ ಮೇಲೆ ಒಂದಿಬ್ರು ಕೂತಾರು, ಅಲ್ಲೊಂದಿಬ್ರು ಇಲ್ಲೊಂದಿಬ್ರು. ನಾವು ಆದ ಕೂಡಲೇ ನನ್ನ ಯಾರು ಕರಿವಲ್ರು, ದಾದು ಮಾಡುವಲ್ರು.
ನೋಡ್ರಿ, ಅತಿಥಿಗಳ ಫಜೀತಿ ಪ್ರಸಂಗ ಹೆಂಗಾಕೈತಿ. ಇಂಥ ಅನಾಹುತ ಪ್ರಸಂಗಗಳು ಸಾಕಷ್ಟಾಗ್ಯಾವ. ಮತ್ತು ಇವತ್ತನ್ನೆಲ್ಲ ನಿಮ್ಮೊಂದಿಗೆ ಹಂಚ್ಕೋತೀನಿ ಮುಂದಿನ ವಿಡಿಯೋದೊಳಗೆ. ದಯಮಾಡಿ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಹಂಗೆ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿರಿ. ಈ ಘಟನೆ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮಾಡಿರಿ, ಅಥವಾ ಇಂತಿಂಥ ಘಟನೆ ಹಿಂಗೆ ಆಗಬೇಕಾಗಿತ್ತು, ನೀವು ಹಿಂಗೆ ಹೇಳ್ರಿ ಹಿಂಗೆ ಹೇಳ್ರಿ ಅಂತೇಳಿ ಸಲಹೆ ಸೂಚನೆಗಳನ್ನು ಸಹಿತ ಈ ಕಮೆಂಟ್ದೊಳಗೆ ಕೊಡ್ರಿ. ನನ್ನ ಮುಂದಿನ ವಿಡಿಯೋದೊಳಗೆ ತಿದ್ಕೊಳಕ್ಕೆ ಸಾಧ್ಯ ಆಗ್ತೈತಿ. ಅಲ್ಲಿವರೆಗೆ ನಮಸ್ಕಾರ.